ಶರಣ್ ರೀ ಶರಣು, ಜವಾರಿ ನ್ಯೂಸ್ಗೆ ಸ್ವಾಗತ. ನಾನ್ ನಿಮ್ ಕಲರ್ಫುಲ್ ಗುಂಡಕ್ಕ. ಇನ್ನು ಒಂದಿನ ಹೋದ್ರ ಗಣರಾಜ್ಯೋತ್ಸವ ಬರ್ತೈತಿ. ಅದ್ರ ಸಲುವಾಗಿ ಲಾಲ್ಬಾಗ್ದಾಗ ಏನೇನೋ ಫ್ಲವರ್ ಶೋ ಎಲ್ಲ ಮಾಡ್ಯಾರ. ಬರ್ರಿ ನಮ್ ಬಸ್ಸೆ ಹೋಗ್ಯಾನಲ್ಲಿ ಈ ಸಲ ಏನೇನ್ ವಿಶೇಷತೆ ಇದೆ ಅಂತ ನೋಡ್ಕೊಂಡ್ ಬರೋಣ.
ಇದೇನಪ್ಪ ಇದು ಬಸ್ಸ ಹೋಗಿ ಎಲ್ಲಿ ನಿಂತಾನ ಅನ್ಕೊಂಡ್ರೆ ನೋಡ್ರಿ, ಗಾಂಧಿ ತಾತರ ಅದಾರ. ಗಾಂಧಿ ತಾತರ ಮುಂದದಿನ್ನ. ಹಾ, ಎದಕ್ಕೆ ಹೇಳ್ರಿ? ಹಾ, ಇನ್ ಎರಡು ದಿನ ಬಿಟ್ಟು ಏನೈತಲ್ರಿ ವಿಶೇಷ? ಹಾ, ಗಣರಾಜ್ಯೋತ್ಸವ ಐತಿ. ಹಾ, ಗಣರಾಜ್ಯೋತ್ಸವ ಸಂಬಂಧ ಇಲ್ಲಿ ಲಾಲ್ಬಾಗ್ದಾಗ ಫುಲ್ ಪವರ್ ಸ್ಲೋ ಎಲ್ಲ ಮಾಡ್ಯಾರ. ಅದಕ್ಕ ಅದನ್ನ ನೋಡಕ್ ಬಂದೀನಿ, ಬರ್ರಿ ನಿಮ್ಗೂ ತೋರಿಸ್ತೇನಂತ. ಹಾ,
ಹೂವ ರೋಜಾ ಹೂವ ಹೂವ ನನ್ನ ಜೀವ, ಹೂವ ಮಲ್ಲಿಗೆ ಹೂವ ಹೂವ ನನ್ನ ಜೀವ.
ಏನ್ ಚಂದ ಚಂದ ಹೂವು ಅದಾವ, ಏನ್ ಕತಿ ಗುಂಡಕ್ಕ ನೋಡಿಲ್ಲ, ನಮ್ಮ ಹೊಲ್ದಾನ್ ಬೆಳ್ದಿದ್ವಲ್ಲ ಹೂವೆಲ್ಲ ಇಲ್ಲೇ ತಂದಾಕ್ಯಾರ ನೋಡು. ಹ್ಞೂ ಬಾ, ನೀನು ಪೋಣಿಸ್ಕೊಂಡು ತಲೆಗಿಟ್ಕೊಳ್ಳಂತ. ಹಾ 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 ಏನು ಹೂವು ಅದಾವ, ಏನ್ ಕತಿ ಗುಂಡಕ್ಕ
ನೀ ಬರೀ ಮಲ್ಲಿಗೆ ಹೂವ, ಕನಕಾಂಬ್ರಿ ಹೂವ, ಚೆಂಡು ಹೂವ ಅಷ್ಟೇ ನೋಡಿದ್ದೌದಲ್ಲ, ಇಲ್ಲಿಗೆ ಬಾ.
ನೋಡು, ಎಟ್ಟಕ್ಕೊಂದ್ ಬೇರೆ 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 ನಮ್ಮನೆ ಹೂವು ಅದಾವ. ಹಾ, ಫಾರಿನ್ ಹೂವು ಎಲ್ಲ ಅದಾವ ಇದ್ರಾಗ. ಪೂರಾ ಹೂದಾಗ ಕಟ್ಟಾರಂತೀನಿ ಮನಿ. ಪಾಪ ಇವ್ರಿಗೆ ಸಿಮೆಂಟು ಕಲ್ಲು ಏನು ಸಿಕ್ಕಿದ್ದಂಗೆ ಕಾಣ್ಲಿಲ್ಲ, ಅದಕ್ಕೆ ಹೂ ಸಿಕ್ಕ ಹೂದಾಗ ಕಟ್ಬಿಟ್ರ. ಬಾಪು ಕುಟಿ ಗುಂಡಕ್ಕ ನೋಡಿಲಿ, ಇದು ಬಾಪು ಕುಟಿ.
ಹಾ, ಆ ಮನಿ ಮುಂದ ಅಲ್ಲಿ ನೋಡು ಚರಕ್ ಇಟ್ಟಾರ. ಚರಕದಾಗ ಏನ್ ಬರ್ದಾರ ಗೊತ್ತಾ?
ನನ್ನ ಜೀವನವೇ ನನ್ನ ಸಂದೇಶ ಅಂತ ಬರ್ದಾರ, ಅದನ್ನ ನೋಡಿ ತಿಳ್ಕೊ. ಹಾ, ನೀನು ಅದಿ ಹೆಂಗದಿ ನೋಡು, ಎಮ್ಮಿದ್ದಂಗ. ಗುಂಡಕ್ಕ ಬಾಯಿಲಿ, ಇಡೀ ಫ್ಲವರ್ ಶೋ ಎಲ್ಲ ನೋಡಿ ಸುತ್ತಾಡ್ಕೊಂಬಂದಾರ ಅವ್ರ ಮೇಡಮ್ ಅವ್ರ ಮಾತಾಡ್ಸೋಂತ. ಮೇಡಮ್ ಅವ್ರ ನೋಡ್ಕೊಂಬಂದಿರಿ ಎಲ್ಲ ಫ್ಲವರ್ ಶೋ?
ಹೌದು,
ಹೌದಾ? ಹೆಂಗಿತ್ರಿ?
ತುಂಬ ಚೆನ್ನಾಗಿದೆ.
ಏನ್ ಭಾಳ ಇಷ್ಟ ಆಗಿದ್ ನಿಮ್ಗ?
ಗಾಂಧೀಜಿ ಗಾಂಧಿ ಬಾಪು ಕುಟೀರ ಇಷ್ಟ ಆಗಿದೆ.
ಗಾಂಧೀಜಿದ ಬಾಪು ಕುಟೀರ ಇಷ್ಟ ಆತಾ?
ಹೌದು,
ನಿಮ್ಮ ಮನೇನು ಹಂಗೆ ಕಟ್ಕೋರಲ್ಲ ಹೂವು ಎಲ್ಲ ಮಾಡಿ
ಕಟ್ಟೋಣ ಕಟ್ಟೋಣ, ಕಟ್ತೀವಿ.
ಕಟ್ತೀರಾ? ನಿಮಗೇನು ಇಷ್ಟ ಆತ್ರಿ ಮೇಡಮ್?
ನಮಗೂ ಇದೆ ಈ ಮನೆ ಚೆನ್ನಾಗಿದೆ.
ಈ ಮನೆ ಚಲೋ ಐತ್ರಾ?
ಹ್ಮ್ ಕೊಟ್ರೆ ತಗೊಂಡು ಹೋಗ್ತೀವಿ.
ತಗೊಂಡ್ ಹೋಗ್ಬಿಡ್ರಿ. ಕೊಟ್ರೆ ತಗೊಂಡ್ ಹೋಗ್ತೀರಾ? ಗುಂಡಕ್ಕ ನೋಡ, ಈ ಮನೆ ಕೊಟ್ರೆ ತಗೊಂಡ್ ಹೋಗ್ತಾರಂತ. ಮೇಡಮ್ ನೀವೇನ್ ತಗೊಂಡ್ ಹೋಗ್ಬೇಕ ನೋಡ್ರಿ.
ನಾವು ಆ ಮೂರು ಮಂಕಿ ಇದಾವಲ್ಲ, ಚೆನ್ನಾಗಿದೆ.
ಹೌದ್ರಾ?
ಹೌದು
ಹಾ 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 ನೋಡಕ್ ನಿಮ್ಮಂಗ ಅದಾವನ್ರಿ?
ಹೌದು, ಹಂಗೆ ಅನ್ಕೊಳ್ಳಿ.
ಹಾ ನೋಡ್ರ, ಅವ್ರ ಹಂಗ ಅದಾವಂತ.
ಮಾನವ ಅಲ್ವಾ, ಮಂಕಿಯಿಂದನೇ ಮಾನವ.
ಹಾ ನೋಡು, ಮಂಕಿಯಿಂದನ ಮಾನವಂತ ಅವ್ರು ತಿಳ್ಕೊಂಡಾರ, ನೀನ್ ತಿಳ್ಕೊಂಡಿಲ್ಲ, ಇನ್ನೂ ಹಂಗಾದಿ.
ಗುಂಡಕ್ಕ ನೋಡಲ್ಲಿ ಇಟ್ಟಿಟ ಮೀನ್ ಅದಾವ. ನೀ ಬರಕ್ ಹೋಗ್ಬೇಡ ವಯವ್ವ, ಮತ್ತ ಅವ್ನು ಕರ್ಕೊಂಡ್ ತಿಂದಿ. ಪಾಪ ಇನ್ನೂ ಸಣ್ಣ ಜೀವವು. ಅಲ್ಲಲ್ಲ ಎಷ್ಟು ಚಂದ ಗಿಡ ಬೆಳೆಸ್ಯಾರ, ಏನ್ ಕತಿ ಗುಂಡಕ್ಕ. ಇದನ್ನೆಲ್ಲ ನೋಡಿ ಅಕ್ರಿಕೆ ಪಲ್ಯ ಅಂತಂದು ಪಲ್ಯ ಮಾಡ್ಕೊಂಡ್ ತಿಂದಿ. ಇದು ಅಕ್ರಿಕೆ ಪಲ್ಯ ಅಲ್ವಾ ಯವ್ವ, ಗಿಡ ಇದು.
ಸೋ ಗಿಡ. ಹಾ, ಮನೆ ಮುಂದೆ ತಟ್ಟ ಚಂದ ಕಾಣ್ಲಂತಂದ್ ಬೆಳೆಸ್ಯಾರ ಅವನ್ನೆಲ್ಲ.
ಗುಂಡಕ್ಕ ಇಲ್ಲಿ ನೋಡ, ಫ್ಲವರ್ ಶೋ ಎಲ್ಲ ನೋಡಕ್ಕ ರಾಜಾಜಿನಗರಿಂದ ಒಂದು ಫುಲ್ ಫ್ಯಾಮಿಲಿನ ಬಂದೈತಿ. ಬಾ ಅವ್ರನ್ನ ಮಾತಾಡ್ಸೋಣಂತ. ಸರ್ ನಮಸ್ಕಾರ ರೀ.
ನಮಸ್ಕಾರ ಸರ್.
ಆರಾಮದಿರಿ?
ಆರಾಮಿದೆ ಸರ್.
ಓಹ್, ಫುಲ್ ಎಲ್ಲ ಫ್ಲವರ್ ಶೋ ಎಲ್ಲ ಸುತ್ತಾಡ್ಕೊಂಡ್ ಬಂದಿರಿ.
ಹೌದು.
ಏನ್ ಇಷ್ಟ ಆಯ್ತು ನಿಮಗೆ?
ಎಲ್ಲ ಇಷ್ಟ ಆಯ್ತು ಸರ್.
ಎಲ್ಲ ಇಷ್ಟ ಆತಾ?
ಎಲ್ಲ ಇಷ್ಟ ಆಯ್ತು.
ಮೇಡಮ್ ಅವ್ರ ನಿಮಗೇನು ಇಷ್ಟ ಆತ್ರಿ?
ನಾವು ಎಲ್ಲ ಇಷ್ಟ ಆಯ್ತು ಸರ್. ನಾವು ಪ್ರತಿ ವರ್ಷ ಎರಡು ಸಲ ಭೇಟಿ ಕೊಡ್ತಾ ಇರ್ತೀವಿ.
ಹೌದಾ? ಈ ಸಲ ಏನಾರ ಸಾಹೇಬ್ರ ಏನಾರ ಹೂವು ಗಿವ್ವ ಕೊಟ್ರೆ ಹೆಂಗ?
ಹೂವು ಏನು ಕೊಡ್ ಪ್ರತಿ ಸಲ ಕೊಡ್ತಾ ಇರ್ತಾರೆ.
ಪ್ರತಿ ಸಲ ಕೊಡ್ತಿರ್ತಾರ? ಅಲ್ಲ, ಇಲ್ಲಿ ಫ್ಲವರ್ ಶೋ ಕರ್ಕೊಂಡ್ ಬಂದ್ರಲ್ಲ, ನಿಮ್ಗೆ ಏನಾರ ಒಂದು ಸ್ಪೆಷಲ್ ಕೊಟ್ರೆ?
ಕೊಡಿಸ್ತಾರೆ.
ಹೌದಾ? ಕೊಡ್ತೀರಾ ಸರ್?
ಕೊಡಿಸಿ ಸರ್.
ಯಾವ ಹೂವು ಕೊಡ್ತೀರಿ?
ರೋಸ್ ಹೂವು ಕೊಡ್ತೇವೆ ಸರ್.
ರೋಜಾ ಕೊಡ್ತೀರಾ?
ಗುಲಾಬಿ.
ಗುಲಾಬಿ. ಹಾ ಹಾ, ಗುಲಾಬಿ ಹೂವು ಕೊಡ್ತಾರ ಅಂದ್ಕೊಂಡಕ್ಕ. ಬಾ, ಇವ್ರೇನ್ ಮಗಳನ್ರಿ? ಏನ್ರಿ ಮೇಡಮ್, ಏನು ಓದ್ರಿ ನೀವು?
B com.
B com ಓದಿರಿ? ಇಲ್ಲೆಲ್ಲ ಫ್ಲವರ್ ಶೋ ನೋಡ್ರಲ್ಲ, ಹೆಂಗೈತ್ರಿ ಫ್ಲವರ್ ಶೋ?
ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ಯಾವ ಹೂವು ಇಷ್ಟ ಅದು ನಿಮಗೆ?
ರೋಸ್.
ರೋಸ್. ಯಾರಿಗೇನ ರೋಸ್ ಕೊಡ್ಬೇಕಂತ ಮಾಡ್ರಿ ಹೆಂಗ?
ನನ್ನ ಹಸ್ಬೆಂಡ್ ಕೊಡಬೇಕು.
ನಿಮ್ಮ ಹಸ್ಬೆಂಡ್ ಇವ್ರಾ? ಹಾ ಹಾ, ಅಂದ್ರೆ ಅಳಿಯ ಮಗಳು ಎಲ್ಲರನ್ನು ಕರ್ಕೊಂಡ ಬಂದಂಗ ಆತ್ರಿ. ನಿಮ್ಗೆ ಹೆಂಗ ಅನಿಸ್ರಿ? ಫಸ್ಟ್ ಟೈಮ್ ಬಂದಿರಿ ಇಲ್ಲಿ?
ಹೌದು, ಹೌದು, ತುಂಬಾ ಚೆನ್ನಾಗಿದೆ.
ಗಂಡ ಹೆಂಡತಿ?
ಹೌದು, ಫಸ್ಟ್ ಟೈಮ್ ಬಂದಿರೋದು.
ಫಸ್ಟ್ ಟೈಮ್ ಬಂದಿರಂಗಾರ ಅಂದ್ರೆ ಇನ್ಮೇಲೆ ಪ್ರತಿ ವರ್ಷ ಬರ್ತೀರಿ?
ಖಂಡಿತ ಬರ್ತೀವಿ.
ಹೌದಾ?
ಹೌದು.
ಪ್ರತಿ ವರ್ಷ ಬಂದು ಒಂದೊಂದು ಹೂವು ಕೊಡ್ರೆ?
ಖಂಡಿತ ಕೊಡ್ತೀನಿ.
ಅಲ್ಲ, ನಿಮ್ಮ ಹೆಂಡತಿಗೆ ಕೊಡ್ರಿ, ಮತ್ತೆ ಬೇರೆದವ್ರು ಕೊಟ್ರಿ, ಚಂದ ಚಂದನವ್ರು ಬಂದಾರಂತ.
ಸರಿ ಸರಿ, ಖಂಡಿತ.
ಗುಂಡಕ್ಕ, ಒಟ್ನ ಟೋಟಲ್ ಫ್ಯಾಮಿಲಿ ಬಂದು ಫುಲ್ ಎಂಜಾಯ್ ಮಾಡ್ರ, ಮಿಸ್ ಮಾಡಬೇಡ ನೀನು ಬಾ. ಹಾ, ಇಪ್ಪತ್ತೇಳನೇ ತಾರೀಕು ಮಟ ಇರ್ತೈತಿ ಇಲ್ಲಿ. ಹಾ ಹಾ, ಎಷ್ಟಕ್ಕೊಂದು ಗುಲಾಬಿ ಹೂವು ಅದಾವ, ಏನ್ ಕತಿ, ಎಲ್ಲ ಕೆಂಪ್ ಕೆಂಪನ್ ಹೂವು ಇಲ್ಲೇ ಅದಾವ. ಹಾ ತಡಿ, ನಾನು ಒಂದು ಫೋಟೋ ತಗೊಂತೀನಿ. ಗುಂಡಕ್ಕ, ನಾನು ಒಂದು ಫೋಟೋ ತೊಗೊಂತೀನಿ. ಚಂದದ ಹೂವು. ಗುಂಡಕ್ಕ ಬಾಯ್ಲಿ, ಇಲ್ಲೊಬ್ರು ಅಜ್ಜಾರ ಅದಾರ, ಅವರು ಎಲ್ಲ ನೋಡ್ಕೊಂಡು ತಿರ್ಗಾಡ್ಕೊಂಡ್ ಬಂದಾರ, ಅವ್ರನ್ನು ಮಾತಾಡ್ಸೋಣಂತ. ಸರ ನಮಸ್ಕಾರ ರೀ.
ನಮಸ್ಕಾರ ಸರ್.
ನೋಡ್ಕೊಂಡ್ ಬಂದ್ರೆ ಎಲ್ಲ?
ಹಾ, ನೋಡ್ಕೊಂಡ್ ಬಂದ್ವಿ.
ಹೆಂಗೈತಿ, ಏನ್ ಕತಿ?
ತುಂಬಾ ಚೆನ್ನಾಗಿದೆ. ಗಾಂಧಿ ಇದು ಹಳೆ ನೆನಪೆಲ್ಲ ಬರುತ್ತೆ ನಮಗೆ. ಸ್ವಾತಂತ್ರ್ಯ ಹೆಂಗ್ ಬಂತು, ನಾವು ಯಾವ ತರ ಇದು ಮಾಡಿದ್ವಿ, ಅದನ್ನೆಲ್ಲ ನಮಗೆ ಪ್ಲೇ ಗ್ರೌಂಡ್ ಆಯ್ತು ತಿರುಗಿ.
ಎಲ್ಲ ಇಲ್ಲೆಲ್ಲ ಬರ್ ಬರ್ ಮಾಡ್ರಲ್ಲ, ಹಾ, ಎಲ್ಲ ಊದಾಗ ಕುಣಿಸ್ಬಿಟ್ರಲ್ಲ,
ಎಲ್ಲ ಮಾಡ ಎಲ್ಲ ಊದ ಪುಣಿಸಿದ್ರು ಏನಾದ್ರು ಗಾಂಧಿ ದಿನ ನಮ್ಮ ನೆನಪಾಯ್ತು, ನಮ್ಗೆ ಸ್ವಾತಂತ್ರ್ಯ ಹೆಂಗ್ ಬಂತು ಅಂತ ಗೊತ್ತಾಯ್ತು. ಸೊ ಇದನ್ನ ಹಳೆಯದೆಲ್ಲ ನಮ್ಗೆ ನೆನಪಾಯ್ತು.
ಈಗ ಎಷ್ಟು ವರ್ಷದಿಂದ ಬರಕತ್ತೀರಿ ನೀವು ಇಲ್ಲಿಗೆ?
ನಾವೊಂದು ಐದು ವರ್ಷದಿಂದ ಬರ್ತಾ ಇದ್ವಿ.
ಐದು ವರ್ಷದಿಂದ ಬರಕತ್ತೀರಿ. ಐದು ವರ್ಷಕ್ಕೆ ಅಂದ್ರೆ ಹಿಂದಕ್ಕೂ ಈಗಿಂದಕ್ಕೂ ಏನ್ ವ್ಯತ್ಯಾಸ ಅನಿಸ್ತೈತೆನ?
ಈ ಸತಿ ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಗಾಂಧಿ ಗಾಂಧಿ ಅವರ ಹಿಸ್ಟ್ರಿನ ತೋರಿಸಿದ್ದಾರೆ. ನಮಗೆ ಸ್ವಾತಂತ್ರ್ಯ ಬಂದಿದ್ದು ಹೆಂಗೆ, ಅವ್ರು ಹೆಂಗ್ ಹೋರಾಡಿದ್ರು, ಆಮೇಲೆ ಲಲಿತ್ ಶೆಡ್ಯೂಲ್ ಕ್ಯಾಸ್ಟ್ ಶೆಡ್ಯೂಲ್ ಟ್ರೈಬ್ಸ್ಗೆಲ್ಲ ಹೆಂಗ್ ಮೇಲ್ ತಂದ್ರು, ದೇವಸ್ಥಾನದ ಎಂಟ್ರಿ ಹೆಂಗಾಯ್ತು, ಇದೆಲ್ಲ ನಾವು ನೋಡೋದ್ರಿಂದ ತುಂಬಾ ಚೆನ್ನಾಗಿದೆ ಈ ವರ್ಷ.
ನೀವು ಪ್ರತಿ ವರ್ಷ ಬರ್ತೀರಿ ಮೇಡಮ್?
ಬರ್ತೀವಿ.
ಇಬ್ರು ಫ್ಯಾಮಿಲಿನ ಬರ್ತೀರಿ?
ಹೌದೌದು, ಬರ್ತೀವಿ.
ನಮ್ಮ ಹೆಸರು ವರದರಾಜ್ ಅಂತ, ಇವ ನಮ್ಮ ಮನೆಯವ್ರ ಹೆಸರು ಮೀನಾಕ್ಷಿ ಅಂತ.
ಗೊತ್ತಿಲ್ದಿರೋದೆಲ್ಲ ತುಂಬಾ ಇವತ್ತು ಸಲ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ ಗಾಂಧೀಜಿ ಬಗ್ಗೆ ಎಲ್ಲ.
ಅಂದ್ರೆ ಯಾರ್ಯಾರಿಗೆ ಏನೇನು ಗೊತ್ತಿಲ್ಲ ಅವ್ರಿಗೆಲ್ಲರಿಗೂ ಇಲ್ಲಿ ಬಂದು ನೋಡಿದ್ರೆ ಗೊತ್ತಾಕತ್ತಂತೀರಿ.
ಮಕ್ಕಳಿಗೆ ದೊಡ್ಡವ್ರಿಗೆಲ್ಲ ತುಂಬಾ ಗೊತ್ತಿರಲ್ಲ ಗಾಂಧೀಜಿ ಬಗ್ಗೆ. ಇನ್ನು ಇವಾಗ ಸಲ ನೋಡಿ ತುಂಬಾ ಎಲ್ಲ ತಿಳ್ಕೊಳ್ಳೋಂಗಿದೆ ಈ ಸಲ ತುಂಬಾ.
ಕೇಳ್ದಲ್ ಗುಂಡಕ್ಕ, ಇಲ್ಲಿ ಬರೀ ಫ್ಲವರ್ ಶೋ ಅಷ್ಟೇ ಅಲ್ಲ, ಮಹಾತ್ಮ ಗಾಂಧೀಜಿ ಅವರು ಹಿಂದಕ್ಕೆ ಏನೇನು ಮಾಡಿದ್ರು ಅನ್ನೋದನ್ನೆಲ್ಲ ಇಲ್ಲಿ ಈ ಹೂಗಳನ್ನೆಲ್ಲ ಜೋಡಿಸೋದ್ರ ಮುಖಾಂತರ ಇಲ್ಲಿ ತೋರಿಸ್ಕೊಟ್ರಂತ. ನೀವು ಅಷ್ಟ ಒಂದ್ಸತಿ ಇಲ್ಲಿ ಭೇಟಿ ಕೊಟ್ರಪ್ಪ ಅಂತಂದ್ರೆ ನಿಮಗೂ ಎಲ್ಲ ಅರ್ಥ ಆಕೈತಿ. ಹ್ಞೂ ಅಲ್ಲಲ್ಲ ಗುಂಡಕ್ಕ, ಅಲ್ಲ ಇಷ್ಟು ಚಂದ ಎಲ್ಲ ಹೂಗಳಿಟ್ಟು ಫ್ಲವರ್ ಶೋ ಮಾಡ್ಯಾರ. ಇಲ್ಲೋಡು ಎಲ್ಲ ಫುಲ್ ಹುಲ್ಲು ಬೆಳೆಸ್ಬಿಟ್ರ. ತಟಗಾರ ಬುದ್ಧಿ ಬೇಡ. ನನಗೆ ಹೇಳಿದ್ರೆ ಎರಡು ಎಮ್ಮೆರ ಎರಡು ಕ್ವಾಣರ ಕರ್ಕೊಂಬರ್ತಿದ್ದೆ, ಎಲ್ಲ ತಿಂದು ಮೇದು ಹೋಗ್ತಿದ್ವು. ಗುಂಡಕ್ಕ ಇಲ್ಲೋಡ, ಫ್ಲವರ್ ಶೋ ನೋಡೋಣ ಅಂತಂದು ಬಾದಾಮಿಲಿಂದ ಬಂದಾರ, ಅವ್ರು ಮಾತಾಡ್ಸೋಣ ಬಾ. ಸರ ನಮಸ್ಕಾರ ರೀ.
ನಮಸ್ಕಾರ ರೀ.
ಎಲ್ಲಿಂದ ಬಂದಿರಿ?
ನಾ ಬದಾಮಿಂದ ಬಂದೀವಿ ರೀ.
ಬಾದಾಮಿಯಿಂದ ಬಸ್ನಾಗ ಬಂದ್ರೆ, ಟ್ರೈನ್ನಾಗ ಬಂದ್ರೆ, ಪ್ಲೇಟ್ನಾಗ ಬಂದ್ರೆ?
ಬಸ್ನ್ಯಾಗ ಬಂದೀವಿ ಮತ್ತು ಟ್ರೈನ್ಯಾಗನು ಬಂದೀವಿ ರೀ.
ಹೌದಾ?
ಹ್ಞೂ ರೀ.
ಅಂದ್ರೆ ಬಸ್ ಹತ್ತಿ, ಪ್ಲೇನ್ ಹತ್ತಿ, ಟ್ರೈನ್ ಹತ್ತಿ ಎಲ್ಲ ಮುಗಿಸ್ಕೊಂಡ್ ಬಂದಿರಿ?
ಹಾಂ, ಬಸ್ಸು ಟ್ರೈನ್ ಎರಡೇ ರೀ.
ಪ್ಲೇನ್ ಇಲ್ಲ?
ಇಲ್ಲ ರೀ.
ಹಾಂ ಹಾಂ ಏನೇನು ನೋಡಿದ್ರಿ ಇಲ್ಲಿ ಬಂದ್ ನೀವು?
ಈ ಲಾಲ್ಬಾಗು ಅಷ್ಟು ನೋಡಿದ್ವಿ ರೀ, ಮತ್ತು ಅಲ್ಲಿ ವಿಧಾನಸೌಧ ಎಲ್ಲ ನೋಡ್ಕೊಂಡ್ ಬಂದೀವಿ ಸರ್.
ಹಾಂ, ಅಂದ್ರೆ ಬೆಂಗಳೂರು ಸುತ್ತೋರ್ದ್ರಿ ಅಂದಂಗೆ ಆತು.
ಒಂದು ರೌಂಡ್ ಹೊಡೆದೀವಿ ರೀ.
ಹೌದಾ?
ಹ್ಞೂ ರೀ.
ಮತ್ತೆ ಯಾವಾಗ ಹೋಗ್ಬೇಕ್ರಿ ಒಳ್ಳೆ ಊರಿಗೆ?
ಇವತ್ತು ನಾಳೆಗೆ ಹೋಗ್ತೀವಿ ಸಂಜೆಗೆ ರೀ.
ನಾಳೆ ಸಂಜೆ?
ಹ್ಞೂ ರೀ.
ಅಲ್ಲ ಹೆಂಗಿತ್ರಿ ಫ್ಲವರ್ ಶೋ ಎಲ್ಲ?
ಫ್ಲವರ್ ಶೋ ಅಂದ್ರೆ ಏನು ರೀ, ಬ ಅಗದಿ ಬ ನಂಬರ್ ಒನ್ ಮಾಡ್ಯಾರ ಎಲ್ಲ.
ನಂಬರ್ ಒನ್ ಮಾಡ್ಯಾರ?
ನಂಬರ್ ಒನ್ ಮಾಡ್ಯಾರ.
ಹೌದಾ? ಇದ ಫಸ್ಟ್ ಟೈಮ್ ನೀವು ಬಂದಿದ್ದಿಲ್ಲ?
ಟೈಮ್ ಬಂದಿವಿ ರೀ, ನೋಡಿ ಅಗದಿ ಹೊಟ್ಟೆ ತುಂಬ್ದಂಗೆ ಆತು ನೋಡ್ರಿ.
ಹೌದಲ್ಲ?
ಹ್ಞೂ ರೀ.
ಹಾಂ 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 ಇವ್ರು ನಿಮ್ಮ ಮಿಸಸ್?
ನಮ್ಮ ಹೆಣ್ಮಕ್ಳು ರೀ.
ಹೌದಾ?
ಹ್ಞೂ ರೀ.
ಹಾಂ ಹಾಂ ಅವ್ರಿಗೆ ಏನು ಕೊಟ್ರಿ?
ಅವ್ರಿಗೆ ಹೂವು ಕೊಟ್ಟಿವಿ ರೀ.
ಹೂವು ಕೊಟ್ರಿ?
ಹ್ಞೂ ರೀ.
ಹೌದಾ? ಯಾವ ಹೂವು ಕೊಟ್ರಿ?
ಗುಲಾಬಿ ಹೂವು ರೀ.
ಗುಲಾಬಿ ಹೂವು. ಕೇಳ್ದೆ ಗುಂಡಕ್ಕ, ಗುಲಾಬಿ ಹೂ ಕೊಟ್ರಂತ ಬಾದಾಮಿಲಿಂದ ಕರ್ಕೊಂಡ್ ಬಂದಾರ ಗುಲಾಬಿ ಹೂ ಕೊಡಾಕ. ಹಾ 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 ಗುಂಡಕ್ಕ ನೋಡಿಲ್ಲಿ,
ನಿಮ್ ದೋಸ್ತರೆಲ್ಲ ಇಲ್ಲೇ ಅದಾರ. ಹಾ, ಕೆಟ್ಟದನ್ನ ನೋಡ್ಬಾರ್ದಂತ, ಕೆಟ್ಟದನ್ನ ಕೇಳಬಾರ್ದಂತ, ಕೆಟ್ಟದನ್ನ ಮಾತಾಡ್ಬಾರ್ದಂತ. ಹಾ,
ಹಂಗ ನೀನ್ ಮೊಬೈಲ್ ಯೂಸ್ ಮಾಡೋದು ಕಡಿಮೆ ಮಾಡು, ಇಲ್ಲಾಂದ್ರೆ ನಿನ್ನನ್ನು ಕರ್ಕೊಂಬಂದು ಇಲ್ಲೇ ಕುಂದ್ರಸ್ತೀನಿ ನಾನು. ಹೂವ ರೋಜಾ ಹೂವ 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 ಹೂವ. ಗುಂಡಕ್ಕ ನೋಡಿಲ್ಲಿ ಎಷ್ಟು ಚಂದ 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 ಬಣ್ಣ ಬಣ್ಣದ ಗುಲಾಬಿ ಹೂವು ಎಲ್ಲ ಅದಾವ. ಹಾ, ಇದನ್ನ ಏನಾರ ರವಿಚಂದ್ರನ್ ಸರ್ ನೋಡಿದ್ರ ಅಂದ್ರ ಇಲ್ಲಿಗೆ ಬಂದು ಒಂದು ಸಾಂಗ ಮಾಡ್ಬಿಡ್ತಿದ್ರ ಅನ್ಸ್ತೈತಿ.
ಹೂವ ರೋಜಾ ಹೂವ ಹೂವ ನನ್ನ ಜೀವ, ಹೂವ ಮಲ್ಲಿಗೆ ಹೂವ ಹೂವ ನನ್ನ ಜೀವ.
ನೋಡಿದ್ರಲ್ಲ, ಇಟ್ಟೋತನ ಫ್ಲವರ್ ಶೋ ಎಲ್ಲ ಅಡ್ಡಾಡಿ ಬಂದೀವಿ. ನೀವ್ಯಾಕೆ ತಡ ಮಾಡ್ತೀರಿ? ಇನ್ನೂ ಮೂರು ದಿನ ಇರ್ತೈತಿ, ಇಪ್ಪತ್ತೇಳನೇ ತಾರೀಕು ಮಟ್ಟ. ನೀವು ಲಘು ಲಘು ಬರ್ರಿ.
ಇಲ್ಲೆಲ್ಲ ಫ್ಲವರ್ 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 ಅದಾವ.
ಎಲ್ಲ ಫ್ಲವರ್ಸ್ನು ನೋಡಿ ಮನೆಗೆ ಹೋಗ್ರಿ.